So hi, hello, ನಮಸ್ಕಾರ, welcome back to my YouTube channel. So ಇವಾಗ ಟೈಮ್ ಬಂದುಬಿಟ್ಟು 5 ಗಂಟೆಗೆ ಇನ್ನೂ 15 ನಿಮಿಷ ಇದೆ. ಸೊ ನೋಡಿ ಕಾಣಿಸ್ತಿದೆ ನೋಡಿ, ನೋಡಿ ವೆದರ್ ಹೆಂಗಿದೆ ಅಂತ ಆಚೆ ಕಡೆ. ಸೊ ಮಧ್ಯಾಹ್ನ ಒಂದು 2 ಗಂಟೆ 3 ಗಂಟೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಬಟ್ ಇವಾಗ ಒಂಚೂರು ಪರವಾಗಿಲ್ಲ ಅನ್ನಿಸ್ತು. ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಇವಾಗ ನಮ್ಮ ರೇಷನ್ ತರೋಕ್ಕೆ ಅಂತ D-MARTಗೆ ಹೋಗ್ತಾ ಇದ್ದೀವಿ. ಸೊ ಊರಿಗೆ ಹೋಗಿದ್ನಲ್ಲ, ಹಾಗಾಗಿ ಇವರೊಬ್ಬರೇ ಇದ್ದರು, ಹಾಗಾಗಿ ಅಷ್ಟೊಂದೇನು ಬೇಕಾಗಿಲ್ಲ ಅಂತ ಎಲ್ಲ ಖಾಲಿಯಾಗಿತ್ತು. ಸೊ ಇವಾಗ ಹೋಗಿ ರೇಷನ್ ತೊಗೊಂಬರಕ್ಕೆ ಹೋಗೋಣ ಬನ್ನಿ. ಸೊ ಬೇಗ ಬೇಗ ಹೋಗಿ ನೋಡಿ ಹೆಂಗೆ ಅವ್ರಿಗಿಬ್ಬರಿಗೂ ಕೂಡ ಹಾಕ್ಬಿಟ್ಟಿದ್ದೀನಿ ಇಲ್ಲಿ. ಹಾಗಾಗಿ ಕಿರ್ಚ್ತಾ ಬಿದ್ದವನು, ಯಾಕಂದರೆ ಇಲ್ಲಿ ಪಕ್ಕದ ಮನೆ ಆಂಟಿ ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಹಾಗಾಗಿ ಕೂಡಾಕಿದ್ದೀನಿ, ಸುಮ್ಮನೆ ಡಿಸ್ಟರ್ಬ್ ಆಗಬಾರ್ದು ಅಂತ. ಇಲ್ಲಿ ವೀಡಿಯೋದಲ್ಲಿ ಇದ್ದೀರಾ. ಸೊ ಬನ್ನಿ ಇವಾಗ ಹೊರಡೋಣ, ಏನೇನು ತೊಗೊತೀನಿ ಅಂತ ನಿಮಗೂ ತೋರಿಸ್ತೀನಿ. ಸೊ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ ಇವಾಗ ಫೈನಲಿ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಅಮ್ಮನ ಮನೆಗೆ ಹೋಗ್ಬೇಕು, ನಮ್ಮ ಅಮ್ಮನ ಮನೆಗೆ. ಸೊ ಅವ್ರಿಗೆ ಏನೇನು ಬೇಕು ಅಂತ ಕೇಳಿಕೊಂಡು ಲಿಸ್ಟ್ ತೊಗೊಂಡು ಅಲ್ಲಿಂದ D-MARTಗೆ ಹೊರಡೋಣ ಬನ್ನಿ. ಹಾಂ, ನೋಡ್ಬಿಟ್ಟು ಹೇಳ್ತಾರೆ ಬನ್ನಿ. ಇವಾಗ ಬೈಕಲ್ಲಿ ಹೋಗೋಣ ಬನ್ನಿ. ಬೆಳಗ್ಗೆಯಿಂದ ಸ್ವಲ್ಪ ಆಚೆನೇ ಇದ್ವಿ ನಾವು, ಹಾಗಾಗಿ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಫೈನಲ್ಲಿ ಅಮ್ಮನ ಮನೆಗೆ ಬಂದ್ವಿ, ಅವರಲ್ಲಿ ಗಾಡಿ ಪಾರ್ಕ್ ಮಾಡ್ತಾಯಿದ್ದಾರೆ. ಬನ್ನಿ ನೋಡೋಣ, ನೋಡೋಣ ಏನು ಮಾಡ್ತಿದ್ದಾರೆ ಅಂತ. TV ನೋಡ್ತಾ ಇದ್ದಾರೆ. ಇವಾಗ ನಾವು ನೋಡ್ರಿ ಅಮ್ಮನ ಮನೆಯಿಂದ ಹೊರಗಡೆ ಬಂದು ಇವಾಗ D-MARTಗೆ ಹೊಂಟೀವಿ. ಸೊ ಬನ್ರಿ ಹೋಗಮ್ಮ, ಹೆಂಗದ ಅಂತ ತೋರಿಸ್ತೀನಿ. ನಾವೇನೇನು ತಗೋತೀವಿ ಅಂತಲೂ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಓಕೆ, ಸೊ ಬನ್ನಿ ನೋಡ್ರಿ ಇವಾಗ D-MARTಗೆ ಬಂದೀವಿ. ಕಾಣತ್ತಲ್ಲ. ಸೊ ಇಲ್ಲಿಂದ ಒಳಗೆ ಹೋಗಮ್ಮು, ಏನೇನು ತೊಗೊತೀನಂತ ಅದನ್ನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ಹಾಗೆ ನೋಡ್ತಾ ಇರಿ ನಮ್ಮ ವ್ಲಾಗ್. ಓಕೆ, ಹಾಂ ಕ್ಲಿಕ್ ಮಾಡ್ದಾ ನೋಡಿ, ಏನಾರು ಹೇಳ್ತೀಯ ಅಂತ ಸುಮ್ಮನೆ ವಿದ್ಯಾ. ಎಲ್ಲರೂ ನಮಗೆ ನೋಡತ್ತಾರೆ. ಗಾಡಿ ಎಲ್ಲ ತೋರ್ಸತ್ತೆ ಯಾಕ? ಏಯ್.
ಸುಮ್ಮನಿರ್ರಿ. ನೋಡಿ, ನಾವು ಫೈನಲಿ D-MARTಗೆ ಬಂದೀವಿ. ಇವಾಗ ಬಡ ಬಡ ಎಲ್ಲನೂ ಎತ್ಕೊ, ನಮ್ಗೆ ಏನೇನು ಬೇಕಾದೆಲ್ಲ. ನೋಡಿ, ಸಣ್ಣದು ತೊಗೊಂಡೀವಿ. ಈಗ ಇದರಿಂದ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ನೋಡಿ, ಫೈನಲಿ ಇಲ್ಲಿ ತಗೊಂಬನ್ನಿ ಇಲ್ಲಿ. ಸೊ ಎಲ್ಲ ಮುಗಿಸ್ಕೊಂಬಂದ್ವಿ. ಒಳಗಡೆ ವೀಡಿಯೋ ಮಾಡೋಕೆ ಬಿಡಲಿಲ್ಲ ನಮಗೆ. ವೀಡಿಯೋ ಮಾಡೋಂಗಿಲ್ಲ, ವೀಡಿಯೋ ಮಾಡೋಂಗಿದ್ರೆ ನೈಟ್ 9:30 ಮೇಲೆ ಬನ್ನಿ, 9:30 ಮೇಲೆ ಬನ್ನಿ ಅಂದರು. ಹಾಗಾಗಿ ಅಲ್ಲೇ ಸ್ಟಾಪ್ ಮಾಡಿದೆ. ನೋಡಿ, ಇದು ನಮಗೆ, ಇದು ಅಮ್ಮಂಗೆ. ಟೋಟಲ್ ಬಿಲ್ ಬಂದುಬಿಟ್ಟು, ಇರ್ರಿ, ಟೋಟಲ್ ಬಿಲ್ ಬಂದುಬಿಟ್ಟು 5944 ರೂಪಾಯಿ ಆಗ್ಯದ.
ನಂದಿನಿ ದೂದ.
ಈಗ ಬಡ ಬಡ ಬ್ಯಾಗ್ನಾಗ ಪ್ಯಾಕ್ ಮಾಡ್ಕೊಂಡ್ರೆ ಮುಗೀತು. ಎರಡು ಎರಡು ಲ್ಯಾಂಗ್ವೇಜ್ ಮಿಕ್ಸ್ ಆಗಿ ಬರ್ತಾಯಿದೆ ನನ್ನ ಬಾಯಲ್ಲಿ. ಸೊ ಬನ್ನಿ, ಬೇಗ ಬೇಗ ಪ್ಯಾಕ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಹೆಂಗೆ ತುಂಬ್ಕೊತಾ ಇದೀವಿ ಅಂತ. ಸೊ ಇವಾಗ ನಮ್ಮ ಅಮ್ಮಂದೇನೋ ಮಿಕ್ಕಿದೆ. ಸೊ ಇದನ್ನು ನಾವೀಗ ಪ್ಯಾಕ್ ಮಾಡ್ಕೋಬೇಕು. ಬಟ್ ಜಾಗ ಸಾಕಾಗ್ತಿಲ್ಲ ನಮ್ಮದ್ರಲ್ಲಿ. ನೋಡಿ, ಎಷ್ಟು ಇಕ್ಕರು ಇನ್ನೂ 2 ಐಟಮ್ ಮಿಕ್ಕಿದೆ. ಅವು ಇಡ್ಬೋದು ನೋಡು. ಹಾಂ, ಸೊ ಬನ್ನಿ, ಇವಾಗ ಇದೊಂದು ಪ್ಯಾಕ್ ಮಾಡೋಣ. ಈಗ ಇದೊಂದು ದಿಂಬೊಂದು ಮಿಕ್ಕಿದೆ ನೋಡಿ, ಇದೊಂದು ದಿಂಬೊಂದು ಮಿಕ್ಕಿದೆ, ನೋಡೋಣ. ಕೊಡ್ಲಾ ಈಗ ಒಂದೊಂದೇ?
ಫಸ್ಟ್ ಇವು ಕೊಡಬೇಕು.
ಗೋಧಿ ಹಿಟ್ಟು ಕೊಡ್ತೀನಿ ಫಸ್ಟು, ದೊಡ್ಡದಾಗಿದೆ ಅದು.
ಅದು ತೆಗಿ.
ಇದ್ರಲ್ಲಿ ಹಾಕೋಣ. ತೆಗೆದು. ಅಯ್ಯೋ ಯಪ್ಪ, ರೇಷನ್ ತರೋದೊಂದು ದೊಡ್ಡ ನಮಸ್ಕಾರ.
ಹೋಗ್ಬಿಡು.
ಫೋನ್ ಬಂತವ್ರದ್ದು. ಇವಾಗ ಬೇಗ ಬೇಗ ಪ್ಯಾಕ್ ಮಾಡಿಬಿಟ್ಟು ಈಗ ಅವ್ರು ಊರಿಗೆ ಹೋಗ್ಬೇಕು, ನೋಡೋಣ.
ಇಲ್ಲ, ಹೋಗ್ಬಿಡೋಣ. 11:45ಗೆ ಮಲ್ಕೊಂಡು ನಿದ್ದೆ ಆಗುತ್ತೆ. 5 ಗಂಟೆ ಗಾಡಿ ಅಂದ್ರೆ ಅರ್ಧ ಗಂಟೆ ನಿದ್ದೆ ಆಗುತ್ತೆ, ನಿದ್ದೆ ಆಗಲ್ಲ.
ಸೊ ಊರಿಗೆ ಬೇರೆ ಹೋಗ್ತಿದಾರೆ ಅವರು. ಹಾಗಾಗಿ ಬೇಗ ಬೇಗ ಪ್ಯಾಕ್ ಮಾಡ್ಕೊಂಡು ಹೊರಡೋಣ.
ಮಲ್ಕೊಂಡ್ಬಿಟ್ಟು ಆರಾಮಾಗಿ ಹೋಗ್ಬಿಡೋಣಂತೆ, ನಿದ್ದೆ ಆಗುತ್ತಲ್ಲ ಅಂತ.
ಟೋಟಲಾಗಿ 6,000 ಹತ್ತತ್ರ ಬಿಲ್ ಆಯ್ತು
ಆಮೇಲೆ ಏನ್ ಗೊತ್ತಾ, ಮತ್ತೆ ಆ ಕಡೆಯಿಂದ ಬಂದ್ರೆ ಮತ್ತೆ ಡೈರೆಕ್ಟ್ ಸೀದಾ ಜಿಮ್ಮಿಗೆ ಬರ್ಬೇಕು ಮತ್ತೆ ನಾಳೆ.
ನೋಡಿ. ಫೈನಲಿ 2 ಬ್ಯಾಗು ಪ್ಯಾಕ್ ಆಗಿದೆ. ಇನ್ನೂ ಜಾಗ ಸಾಕಾಗಿಲ್ಲ, ಬಟ್ ಹೆಂಗೋ ಅಡ್ಜಸ್ಟ್ ಮಾಡಿ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಸೊ ಇವಾಗ ಅವ್ರು ಗಾಡಿ ತೊಗೊಂಬರಕ್ಕಿಲ್ಲಿ ಗಾಡಿ ತರ್ತಾ ಇದ್ದಾರೆ. ಸೊ ಹತ್ಕೊಂಡು ಫಸ್ಟು ಮನೆಗೆ ಹೋಗ್ಬೇಕು. ಸುಸ್ತಾಗೋಯ್ತು ಇಷ್ಟು ತರೋದಷ್ಟಿಗೆ. ಸೊ ಫೈನಲಿ ಮನೆಗೆ ಬಂದಾಯಿತು. ಇವಾಗ ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ ನಿಮಗೂ ತೋರಿಸ್ತೀನಿ. ಸೊ ಬರ್ರಿ ನೋಡೋಣ ಏನೇನು ತಂದೀನಿ ಅಂತ. ನಮ್ಮ ಮನೆ ಮಕ್ಕಳನ್ನ ಕೂಡಾಕಿನಿ, ಯಾಕಂದ್ರೆ ಹೊರಗಡೆ ಹೋಗ್ಬಾರ್ದು ಅಂತ. ಅದಕ್ಕೆ ಹಂಗೆ ಮಾಡತ್ತಾನ, ಒದ್ರಾತನ ಒಂದು ಸೌಂಡ್. ಇದು ತೆಗಿಯೋಕೆ ನಾನು ಸ್ವಲ್ಪ ಎರಡು ಭಾಷೆಯಲ್ಲೂ ಮಾತಾಡತ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೋಡೋಣ ಹೆಂಗೆ ಮಾತಾಡ್ತೀನಿ ಅಂತ. ಸೊ ಮೊದಲಿಗ ಇದೊಂದು ದಿಂಬು ತೊಗೊಂಡದ, ಯಾಕಂದ್ರೆ ನಮ್ಮದು 4 ವೀಲರ್ ಗಾಡಿ ಇದೆಯಲ್ಲ, ಸೊ ಡ್ರೈವ್ ಮಾಡುವಾಗ ಹಿಂಗೆ ಕೆಳಗಡೆ ಹಾಕಿ ಕುತ್ಕೊಂಡು ಓಡಿಸ್ತಾರಂತವ್ರು, ಹಾಗಾಗಿ ಇದೊಂದು ತೊಗೊಂಡದ. ಬರ್ತೀರಾ, ಜಾಯಿನ್ ಆಗ್ತೀರಾ? ನೆಕ್ಸ್ಟ್ ಬಂದ್ಬಿಟ್ಟು ಇದು ಮನೆ ಒರೆಸುವಾಗ ಹಾಕೋದು, ಅದೊಂದು ತೊಗೊಂಡಿವಿ. ಇದಕ್ಕೆ ರೇಟ್ ಬಂದ್ಬಿಟ್ಟು 250 ರೂಪಾಯಿ ಇದಕ್ಕೆ ಬೆಲೆ. ಇನ್ನೊಂದು ವಾಶ್ರೂಮ್ ಕ್ಲೀನ್ ಮಾಡೋದು, ಇದು ಬಟ್ಟೆ ಹಾಕೋದು, ಗಮ್ ಅನ್ನುತ್ತಲ್ಲ ಕಂಫರ್ಟ್, ಆ ಥರ ಸಾಫ್ಟ್ ಟಚ್, ಅದೊಂದು ತೊಗೊಂಡಿವಿ. ಒಂದು ತೊಗೊಂಡ್ರೆ ಒಂದು ಫ್ರೀ, ಇದು ಚಿಕ್ಕದು ಫ್ರೀ, ಇದು ದೊಡ್ಡ ತೊಗೊಂಡ್ರೆ ಇದು ಚಿಕ್ಕದು ಫ್ರೀ. ಆಮೇಲೆ ಇದು ಟೀ ಪುಡಿ 3 ರೋಸಸ್, ಇದು ದೇವ್ರಿಗೆ ಹಾಕೋ ಎಣ್ಣೆ, ಮತ್ತು ಇದು ಚಿಯಾ ಸೀಡ್ಸ್, ಮತ್ತು ಇದು ಸ್ನ್ಯಾಕ್ಸ್, ಸುಮ್ಮನೆ ಸಂಜೆ ಟೈಮ್ನಾಗ ತಿನ್ನೋಕೆ ಅಂತ ತೊಗೊಂಡೀವಿ ಇದು. ಅದು ಬಿಟ್ರೆ ಇದು ಬಂದ್ಬಿಟ್ಟು ಸನ್ಫ್ಲವರ್ ಸೀಡ್ಸ್ ತೊಗೊಂಡೀನಿ. ಅದು ಬಿಟ್ರೆ ನೆಕ್ಸ್ಟು ಇದು ಒಂದು ತೊಗೊಂಡ್ರೆ ಒಂದು ಫ್ರೀ. ಇದೇನು ಗೊತ್ತು, ಇದು ಬಂದ್ಬಿಟ್ಟು ಮನೆ ಗಮ್ ಅನ್ನೋದು, ಮನ್ಯಾಗ ಹಾಕೋಬೋದು, ಇಲ್ಲ ಗಾಡ್ಯಾಗ I mean ಕಾರ್ನಾಗೂ ಹಾಕೋಬೋದು. ಇಲ್ಲೇ ಗಮ್ ಅನ್ನತ್ತದ. ಇದ್ರದ್ದು ಏನು ಗೊತ್ತಾ, ಇಲ್ಲಿ ಹಿಂಗೆ ಮಾಡಿದ್ರೆ ಇದು ಓಪನ್ ಮಾಡಿ ಹಿಂಗೆ ಮಾಡಿದ್ರೆ ಸ್ಮೆಲ್ ಗಮ್ ಅನ್ನುತ್ತೆ, ಹಂಗೆ ಇಲ್ಲೇ ಕ್ಲೋಸ್ ಮಾಡ್ಬೋದು. ಸೊ ಆ ಥರ ಇದು ಒಂದು ತೊಗೊಂಡ್ರೆ ಒಂದು ಫ್ರೀ, ಅಂದ್ರೆ ಒಂದಕ್ಕೆ 50 ರೂಪಾಯಿ ಬಿತ್ತಲ್ಲನ, ಒಂದಕ್ಕೆ 50 ರೂಪಾಯಿ ಬಿತ್ತು.
ಹ್ಞೂ.
ಇದು ಹಾಲು ಸ್ವಲ್ಪ ಲೀಕೇಜ್ ಆಗಿತ್ತು ಎಲ್ಲಿ, ಹ್ಞೂ ಇಲ್ಲ ಇಲ್ಲೇ ಒಂದು ಸ್ವಲ್ಪ ಟಚ್ಚಾಗಿ ಸ್ವಲ್ಪ ಹೊಡೆದೋದು. ಇಲ್ಲಿ ಇಡ್ತೀನಿ ಸೈಡಿಗೆ. ಒಂದು ಹಾಲು ತೊಗೊಂಡೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಎದಕ್ಕೆ ತೊಗೊಂಡಾರ ಅಂದ್ರೆ ಇವರು, ಇದು ಯಾಕೆ ತೊಗೊಂಡ್ರ ಅಂದ್ರೆ ಒಂದು ಬಾತ್ರೂಮ್ ಹಾಕಕ್ಕೆ, ಇನ್ನೊಂದು ಮನೇಲಿ ಜಿರಳೆ ಗಿರಳೆ ಇದ್ರೆ ಬರಬಾರ್ದು ಅಂತ ಅದಕ್ಕೊಂದು ತೊಗೊಂಡಿದ್ದು.
ಬಾತ್ರೂಮ್. ಅಲ್ಲ, ಡ್ರೈಯರ್ ಅಲ್ಲ.
ಅದೇ ಡ್ರಾಯರಲ್ಲಿ ಅಲ್ಲಿ ಇಲ್ಲಿ
ಇದು ಒಂದು ಡಬ್ಬಕ್ಕೆ ಹಾಕಿಡ್ಬೇಕು.
ಹಾಕಕ್ಕೆ ತೊಗೊಂಡೀವಿ ಇದೊಂದು.
ಸೊ ಇದು ನಮಗೆ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ ಇದು ಎದಕ್ಕೆ ತಗೊತಾಳೆ ಏನು ಅಂತ. ಬಟ್ ಇಲ್ಲಿ ಮೇಲೆ ಓದಿದ ಮೇಲೆ ಗೊತ್ತಾಯಿತು. ನಾವು ಬ್ರಷ್ ಮಾಡ್ತೀವಲ್ಲ, ಅದು ಎಲ್ಲ ಹಾಕಿಡೋದಕ್ಕೆ ಕೋಲ್ಗೇಟು ಬ್ರಷ್ಷು ಹಾಕಿ ಹಿಂಗೆ ಇದು ಸ್ಟೋರೇಜ್ ಹಾಕಿ ಹಿಂಗೆ ಮುಚ್ಚಿ ಹಿಂಗಿಟ್ರೆ ಮುಗೀತು, ಆಯಿತಾ. ಅದು ಬಿಟ್ಟರೆ ಗೋಡಂಬಿ ತೊಗೊಂಡೀನಿ. ಸೊ ನಾನು ಮುಂಚೆ ಇದೇ ಒಂದು ಕಂಪ್ನೀಲಿ ವರ್ಕ್ ಮಾಡ್ತಿದ್ದೆ, ಹ್ಯಾಪಿಲೋ ಕಂಪ್ನೀಲಿ ನಾನು ವರ್ಕ್ ಮಾಡಿದ್ದೀನಿ. ಏನಿಲ್ಲ ಅಂದರೂ ಒಂದು ವರ್ಷ ಏನೋ ವರ್ಕ್ ಮಾಡಿದ್ದೀನಿ ಹ್ಯಾಪಿಲೋದಲ್ಲಿ. ಸೊ ಅದರದ್ದೇ ಕಂಪ್ನಿದು ನಾನು ಗೋಡಂಬಿನೂ ತೊಗೊಂಡು ಬಂದೆ. ಇದು ಬಂದುಬಿಟ್ಟು ಏನಕ್ಕೆ ತಗೊಂಡೆ ಅಂದರೆ ನಾನು ಮನೆ ಒರೆಸುವಾಗ ಒಂದು ಸ್ವಲ್ಪ ಹಾಕಿ ಒರ್ಸೋಣ ಅಂತ. ಯಾಕಂದ್ರೆ ನಮ್ಮ ಮನ್ಯಾಗ 3 ಜನ ಇದ್ದಾರೆ, ಇಬ್ಬರು ಬೆಕ್ಕು, ಒಂದು ನಾಯಿ, ಅಂದ್ರೆ ಒಂದು ಚೋಟು, ಸುಬ್ಬು, ಗುಂಡು, 3 ಜನ ಇದ್ದಾರಲ್ಲ. ಸೊ ಅವರು ಅಲ್ಲಿ ಇಲ್ಲಿ ಓಡಾಡ್ಕೊಂಬಂದು ಮನೆಯೆಲ್ಲ ಗಲೀಜು ಮಾಡ್ತಾರೆ, ನಾವು ಓಡಾಡ್ಕೊಂಬಂದು ಗಲೀಜು ಮಾಡ್ತೀವಿ. ಹಾಗಾಗಿ ಮನ್ಯಾಗ ಏನು ಇದು ಕೀಟಾಣುಗಳು ಅವು ಇವು ಬರಬಾರ್ದು ಅಂದ್ಬಿಟ್ಟು ಸುಮ್ಮ ತಗೊಂಡಿನಿ. ಹೌದಿಲ್ಲ?
ಹೌದು ಹೌದು ಹೌದು,
ನನ್ನ ಗಂಡ ನಗಾಡ್ತಾನೆ, ಯಾಕಂತ ಗೊತ್ತಿಲ್ಲ.
ಕೀಟಾಣುಗಳಂತ.
ಕೀಟಾಣುಗಳು. ಮತ್ತು ಇಲ್ಲಿ ಬಾ, ಬಂದು ಹೇಳಂದ್ರೆ ಹೇಳಲಾಗಿದ್ನಿ.
ಇವಳೇ ದೊಡ್ಡ ಕೀಟಾಣು.
ನಾನೇ ದೊಡ್ಡ ಕೀಟಾಣು. ಈ ಕಡೆ ಬಾ, ನಾನು ಹಿಂಗಿರ್ತೀನಿ, ಅಲ್ಲಿ ಕಾಣಲ್ಲ. ಬಾ. ಇದು ಹಾಲು ಸ್ವಲ್ಪ ಹೊಡ್ದೋಯ್ತು. ಚಂದ ಕುಂತು ಹೇಳು.
ಅದಕ್ಕೊಂದು ಡಬ್ಬ ತರಬೇಕಿತ್ತು ಇದಕ್ಕೆ.
ಇವಾಗ ನೆಕ್ಸ್ಟ್ ಇವ್ರು ಮಾತಾಡ್ತಾರೆ ನೋಡೋಣ.
ನಾನೇನು ಮಾತಾಡೋದು?
ನೀ ಹೆಂಗೆ ಮಾತಾಡ್ತೀನಿ ನಾನು ನನ್ನ ವ್ಲಾಗ್ದಾಗ ಹೇಳು.
ಇದೇನದು ಡಬ್ಬ
89 ಒಂದು 6 ಪೀಸ್ ಬಂದಾವ, 89 ರೂಪಾಯಿ.
ಈ ಎಂಥದ್ದು ಹಾಕಿಟ್ಕೊಂಡು ತಗೊಂಡಿದ್ದಾಳೆ.
ಸ್ವಲ್ಪ ಜೋರಾಗಿ ಮಾತಾಡಲ್ಲ, ಕೇಳಿಸಲ್ಲ.
ಕೇಳಿಸುತ್ತೆ ಅವ್ರಿಗೆ.
ಅಲ್ಲ ರೀ, ಅಲ್ಲಿ ಸೌಂಡ್ ಕೇಳಿಸಲ್ಲ.
ಅವು ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಕರ್ಬೂಜ ಸೀಡ್ಸು.
ಇದಕ್ಕೆ ಎಷ್ಟು ಕೊಟ್ವಿ? ಇಲ್ಲೇ ಆಗಲ್ಲ, 69 ರೂಪಾಯಿ.
60, 69.
ಇವರು ಹಿಂಗೆಲ್ಲ ಹಾಕಿ ಉಜ್ತಾರಂತ, ಹಿಂಗೆಲ್ಲ ಹಾಕಿ ಉಜ್ತಾರಂತ, ಅದಕ್ಕೆ ತಗೊಂಡಾರ.
ಮೆಂತ್ಯ, ಸ್ಮಾಲ್ ಪ್ಯಾಕೆಟ್,
ಇದು ಮೆಂತೆ ಗಿಂತೆ ನನಗೆ ಬೇಕಂತ ನಾನು ತಗೊಂಡೀನಿ.
ಅಗಸೆ ಬೀಜ, ಬಾದಾಮ್, ಡ್ರೈ ಫ್ರೂಟ್ಸ್, ಬಾದಾಮ್
ಇದು ಅಗಸೆ ಜೋರಾಗಿ ಮಾತಾಡ್ಬೇಕು. ಇದು ಬಾದಾಮ್ ತಗೊಂಡೀನಿ, ಬಾದಾಮಿ.
ಬಾಡಿ ಡ್ರೈ ಆಗಬಾರ್ದು ಅಂತ. ಸಾಸಿವೆ,
ಇದು ಸಾಸಿವೆ, ಪನ್ನೀರು ಪನ್ನೀರ್ ತಗೊಂಡೀನಿ.
ಪನ್ನೀರ್,
ಇಲ್ಲಿ ನಮ್ಮ ಮನೇಲಿ ಬೆಕ್ಕು ಹೆಂಗೆ ಕೂಗ್ತಾ ಇದೆ ಅಂದರೆ ಕೂಡಾಕಿ ಅಂದ್ಬಿಟ್ಟು ಅಂತ ಪರಿ ಒದ್ರಾತಾನ ಗುಂಡು.
ಅಗಸೆ,
ಯಾಕಮ್ಮ ಒಂದು 2 ನಿಮಿಷ ಸುಮ್ಮನೆ ಕೂಡಾಕ್ತೀನಿ ಅಂತ ಬೇಜಾರು ಮಾಡ್ಕೊಂಡವನೆ.
ಚಿಕ್ಕಿ,
ಅಗಸೆ ಬೀಜ 2 ತಗೊಂಡಿನಿ. ಇದು ತಿನ್ನೋಕ್ಕೆ ಅಂತ ಸ್ನ್ಯಾಕ್ಸ್ ಸಾಯಂಕಾಲ ಟೈಮಲ್ಲಿ ತಿನ್ಬೋದು ಅಂತ ತಗೊಂಡಿನಿ.
ಶುಗರ್,
ಇರ್ರಿ, ಇದರಲ್ಲಿ ನಮಗೆ ಸ್ಟೋರೇಜ್ ಸ್ಪೇಸ್ ಆಗಲಿ ಅಂತ ಇದ್ರಲ್ಲಿ ಹಾಕಿರ್ತೀವಿ. ಇದರಲ್ಲಿ ಒಳಗಡೆ ಶುಗರ್ ಅದ. ಈ ಡಬ್ಬಿಗೆ ಎಷ್ಟು ಕೊಟ್ವಿ ಅಂದ್ರೆ ನಾವು 69.
ತೊಗರಿಬೇಳೆ.
ಸೊ 69 ಕೊಟ್ಟಿವಿ.
ಹೇಳ್ ಕೇಶವ. ಹಾಂ,
ಇದ್ರಾಗ ಏನದ ಬೇಳೆ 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 ಐತೆ.
ಯಾರು? ಏ, ಹೋಗಂಗಿರಕ್ಕಾಗತ್ತಾ?
ಪ್ಲಸ್ ಇದು ಒಂದು ಡಬ್ಬಿ ತಗೊಂಡೀನಿ.
ಹಾಂ, ಅವಳು ಬರ್ಬೇಕಂತೆ, ಅದಕ್ಕೆ ಬೇಡ ಅಂತಿರೋದು.
ಫೋನ್ ಬಂತು.
ಹ್ಞೂ ಹ್ಞೂ
ಫೋನ್ ಮಗನೇ
ಹ್ಞೂ.
ಕೂಡಾಕ್ಬಿಟ್ಟಿನಿ, ಅದಕ್ಕೆ ಹಂಗೆ ಮಾತಾಡ್ತಾನೆ.
ಇವಾಗ ಹಾಂ, ಹೇಳ್ ಖುಷಿ.
ಫೋನ್ ಮಗನೇ
ಹ್ಞೂ
ಒದ್ದಾಡ್ತಾನೆ. ತೋರಿಸ್ತಿದ್ದೀವಿ, ಇವ್ರು ಫೋನಲ್ಲಿ ಮಾತಾಡತ್ತಾರಲ್ಲ, ಅದಕ್ಕೆ ಸ್ವಲ್ಪ ಏನು ಮಾಡ್ಕೊಂಡು ತೋರಿಸ್ತೀನಿ.
ಹ್ಞೂ
ಫೋನಮ್ಮ ಯಾಕೆ ಬಂಗಾರ ತೋರಿಸ್ತೀನಿ ನೋಡಿ.
ಹ್ಞೂ. ಓಕೆ ಓಕೆ, ಅಲ್ಲ ಬಟ್ ಬೆಳಿಗ್ಗೆ 4 ಗಂಟೆಗೆ ಎದ್ದೊಂಬೇಕಂತೆ.
ಇಲ್ಲ ಹೆಂಗೆ ಕಿರ್ಸ್ತಾನೆ. ಓನೆ ಬಂಗಾರ, ಓನೆ ಓನೆ ನನ್ನ ರಾಜ, ಓ ನನ್ನ ಬಂಗಾರದ ಕುಶ, ಓನು ಶೋಗ ಮಾಡ್ತೇನು ಶೋಗ.
ಹ್ಞೂ, ಓಕೆ.
ಓ ಈಗ ಮುದ್ದು, ಈಗ ಅವನು ಬಂದ, ಈಗ ಅವನಿಗೆ ಮುದ್ದು ಮಾಡಬೇಕು.
ನಿಂದು ಡ್ಯೂಟಿ ನಿಂದು ಡ್ಯೂಟಿ ನಾಡ್ದ ಸಾಯಂಕಾಲನಾ?
ಬಾ, ಹ್ಞೂ ಬಾರಿ ಬಂಗಾರ. ಹ್ಞೂ ಅವನು ಒಬ್ಬನಿಗೆ ಮುದ್ದು ಮಾಡ್ತೀನಿ ಅಂತ ನಿನಗೆ ಬೇಜಾರಾ?
ಅಂದರೆ ಮತ್ತೆ ನೀನು ನಾಡ್ದು ಬರ್ಬೇಕಾ ಹೆಂಗೆ?
ಅಯ್ಯೋ ಶೋಗ ಮಾಡ್ತಿದ್ದೆ ಇವರಿಬ್ಬರು.
ಹೌದಾ?
ನೋಡಿ, ಇವನ ಹೆಸರು ಬಂದ್ಬಿಟ್ಟು ಗುಂಡ ಅಂತ, ಇವನ ಹೆಸರು ಸುಬ್ಬು ಅಂತ.
ಹಾಂ, ನಾಡ್ದು ಬೆಳಿಗ್ಗೆ ಅಂದರೆ
ಇನ್ನೊಬ್ಬ ಚೋಟು ಇದ್ದಾನೆ, ಅವನು ಆ ಮನೇಲಿದ್ದಾನೆ.
ಎಲ್ಲಿಂದ ಹತ್ಬೇಕು ಇವಾಗ ಗಾಡಿ?
ನೋಡಿ, ನಾನು ಬಂದು ಇವರಿಗೆ ಸಮಾಧಾನ ಮಾಡಬೇಕು, ನೈಸ್ ಮಾಡಬೇಕು.
ಹೌದಾ? ಹ್ಞೂ, ಸರಿ ಸರಿ, ಒಂದೇ ಗಾಡಿ ತಗೋಬೇಕಂಗಾರೆ.
ನೋಡಿ ಹೆಂಗೆ ಸೈಲೆಂಟ್ ಆದ ಅಂತ. ಹ್ಞೂ ನೋಡು, ಹ್ಞೂ ಅಂತೆ.
ಹ್ಞೂ
ಅಯ್ಯೋ ನನ್ನ ಬಂಗಾರ,
ಹ್ಞೂ, ಪಕ್ಕ ಇದಂತೀಯಾ?
ಅಯ್ಯೋ ಪಾಪಚ್ಚಿ. ಏನಕ್ಕೆ ನಾನು ಕೂಡಾಕಿನಿ ಅಂದ್ರೆ ಇವರಿಬ್ಬರು ಸಿಕ್ಕಾಪಟ್ಟೆ ತರಲೆ ಆಯಿತಾ. ಎಷ್ಟು ತರಲೆ ಅಂದರೆ ಇವರಿಬ್ಬರು ಅಷ್ಟು ತರಲೆ.
ಹ್ಞೂ, ಮಿಸ್ ಗಿಸ್ ಮಾಡಿ ಆಮೇಲೆ.
ಅದಕ್ಕೆ ಕೂಡಾಕಿನಿ.
ಹ್ಞೂ
ಯಾಕಂದ್ರೆ ಅಲ್ಲಿ ನಮ್ಮ ಒಂದು ಪಕ್ಕದ ಮನೇಲಿ ಇವ್ರು ಹೋಗ್ಬಿಟ್ಟು, ಇವನು ಇದಾನಲ್ಲ, ಇವನು ದೊಡ್ಡವನು, ಇವನು ಚಿಕ್ಕ ಹುಡುಗ ಇಲ್ಲಿದಾನಲ್ಲ ಇವನು ಅವ್ರ ಮನೆಗೆ ಹೋಗ್ಬಿಟ್ಟು ಹಾಲು ಕುಡಿತಾನ.
ಹ್ಞೂ ಹ್ಞೂ, ಸರಿ ಸರಿ ಸರಿ.
ಕಿಟಕಿ ತೆಗಿಯಂಗಿಲ್ಲ, ಏನು ಮಾಡೋಂಗಿಲ್ಲ.
ಹ್ಞೂ, ಸರಿ. ಹ್ಞೂ, ಸರಿ ಸರಿ. ಹ್ಞೂ
ಫಸ್ಟು ಹೋಗ್ತಾನೆ ಅವ್ರ ಮನೆಗೆ ಹಾಲು ಕುಡಿಯೋಕೆ, ಆಯಿತಾ.
ಹ್ಞೂ ಹ್ಞೂ, ಸರಿ ಸರಿ.
ಈ ನನ್ನ ಮಗ, ಇವನು ದೊಡ್ಡವನು, ಇವನು ವೈಟು. ಇವನೇನು ಮಾಡ್ತಾನಂದ್ರೆ ಅವ್ರ ಮನೆಗೆ ಹೋಗ್ಬಿಟ್ಟು
ಹ್ಞೂ ಹ್ಞೂ, ಅಲ್ಹಮ್ದುಲಿಲ್ಲಾಹ್, ಆರಾಮ. ಹ್ಞೂ ಹ್ಞೂ ಹ್ಞೂ, ಸರಿ.
ಅದು ಏನಪ್ಪ ಏನಾದ್ರು ಹಿಡ್ಕೊಂಬರ್ತಾನೆ. ಇಲ್ಲಿ ಇಲ್ಲಿ ಹಿಡ್ಕೊಂಬಂದ್ರೆ ಹೋಗಿ ಅವ್ರ ಮನೆಗೆ ಒಂದೇ ಸಲ ಹಾಕಿದ್ದ ಇವನು. ಅದಕ್ಕೆ ಅವರು ನಿಮ್ಮ ಮನೆ ಬೆಕ್ಕುಗಳನ್ನ ಬಿಟ್ಟು ಬರ್ತೀವಿ, ನಮಗೆ ಟಾರ್ಚರ್ ಕೊಡ್ತಾ ಇದ್ದಾವೆ ಎರಡು ಬೆಕ್ಕುಗಳು ಅಂದ್ಬಿಟ್ಟು
ಏ, ತಗೊಂಬರಿ ಎಲ್ಲ ಎತ್ತಿ ಕಾಯ್ತು ಕಣೆ ನಾನು.
ಹೇಳಿದ್ರು. ಹಾಗಾಗಿ ನಾನು ಭಯಕ್ಕೆ ಹಿಂಗೆ ಕೂಡಾಕ್ಬಿಟ್ಟಿನಿ. ಡೋರ್ ಓಪನ್ ಮಾಡಿದಾಗಷ್ಟೇ ಹಿಂಗೆ ಕೂಡಾಕಿರ್ತೀನಿ. ಸೊ ಬನ್ನಿ ಮತ್ತೆ ಸ್ಟಾರ್ಟ್ ಮಾಡೋಣ ನಮ್ಮ ಒಂದು ವೀಡಿಯೋನ. ಹಾಂ, ಏನೇನು ತೆಗೆದೆ ಇವಾಗ ವಾಪಸ್ಸು ಎಲ್ಲ ತೆಗೆದಲ್ಲ.
ಯಪ್ಪ, ಇದು ಎಣ್ಣೆ, ಆಮೇಲೆ ಇದು ಕಡಲೆ ಚಿಪ್ಸು. ಕೊಡ್ರಿ ಮತ್ತೇನೋ ನಾವು ಅಷ್ಟೇ ಖಾಲಿ ಆಯಿತು. ಕೋಲ್ಗೇಟು, ಕ್ಲೋಸಪ್, ಇವೆಲ್ಲ ತೋರಿಸ್ತೀನಿ ನಾ, ಗೋಡಂಬಿ ತೋರಿಸ್ತೀನಿ. ಆ ಸ್ಪೂನ್ ತೆಗ್ದಿದ್ದೇನು ಇದ್ರೊಳಗಡೆ ಕೊಟ್ಟು ಇದಕ್ಕೆ ಈ ಡಬ್ಬಿಗೆ ಈ ಡಬ್ಬಿಗೆ ಒಂದೊಂದು ಸ್ಪೂನ್ ಬಂದಿದ್ವು, ಅವು ತೆಗೆದ್ಬಿಟ್ಟು ಇದು ಸ್ಟೋರೇಜ್ ಮಾಡೀವಿ. ಅದು ಬಂದರೆ ಇದು ಮೊಸರು, ಇದು ಚಿಕನ್ ಮಸಾಲ, ಚಿಕನ್ ಮಸಾಲ ತೊಗೊಂಡೀನಿ. ಸೊ ಹೆಂಗೆ ಕುಂತೀನಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಬಂದ್ಬಿಟ್ಟು ಕಡಲೆಬೇಳೆ, ಇದು ರವಾ, ಉಪ್ಪಿಟ್ಟು ಮಾಡೋಕೆ ರವಾ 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 ರವಾ,
ಕಡಲೆಬೇಳೆ, ಬನ್ಸಿ ರವೆ, ಜೀರಿಗೆ,
ಜೀರಿಗೆ, ಪಂಪ್ಕಿನ್ ಸೀಡ್ಸು.
ರವೆ, ಅಕ್ಕಿ ಚೆಲ್ಬಿಟ್ಟಿದೆ ಸ್ವಲ್ಪ, ಅಕ್ಕಿ ಚೆಲ್ಬಿಟ್ಟಿದೆ, ತೂತ ಐತೆ ಸ್ವಲ್ಪ, ಒಂಚೂರು ಅಷ್ಟೇ.
ಹೌದಾ? ಬಿರಿಯಾನಿ ರೈಸ್ ತೊಗೊಂಡಿದ್ದೆ. ಯಾಕಂದ್ರೆ ನಾನು ಬಿರಿಯಾನಿ ರೈಸು ಯಾವಾಗ ಒಂದು ಸಲ ಎರಡು ಸಲ ಮಾಡಿದ್ದೆ, ಯೂಟ್ಯೂಬ್ದಾಗೂ ಬಿಟ್ಟಿನ. ಒಂದು ಗ್ರೀನ್ ಕಲರು, ಒಂದು ರೆಡ್ ಕಲರ್, ಎರಡೂ ಸಖತ್ತಾಗಿದ್ವು. ಸೊ ಈ ಸಲ ಬಿರಿಯಾನಿ ಅದು ಬಂದ್ಬಿಟ್ಟು ಬಾಸುಮತಿ ರೈಸಿಂದ ಮಾಡಿದ್ದೆ, ಇದು ಬಿರಿಯಾನಿ ರೈಸ್. ಇದ್ರಲ್ಲಿ ಒಂದ್ಸಲ ಮಾಡೋಣ. ಇದು ಬಟ್ಟೆ ಕ್ಲಿಪ್ಪು. ನಾನು ನನ್ನ ಬಟ್ಟೆ ಕ್ಲಿಪ್ ಇದಾವ, ಬಟ್ ಅದು ನನ್ಗೆ ಕಮ್ಮಿ ಬೀಳತ್ತವ, ಹಾಗಾಗಿ ಮತ್ತೆ ಎಕ್ಸ್ಟ್ರಾ ತೊಗೊಂಡಿನಿ. ಅವ್ನು ಎಷ್ಟು ಟ್ರೈ ಮಾಡತ್ತ ನೋಡು ತೆಗಿಯಕ. ಇದು ಪಾತ್ರೆ ಉಜ್ಜ ಸೋಪ್ ವಿಮ್, ಅದೊಂದು ಅದು ಒಂದು ತೊಗೊಂಡಿನಿ. ಇದು ಬಟ್ಟೆಗೆ ಹಚ್ಚೋ ಸೋಪ್ ತೊಗೊಂಡಿನಿ. ನೆಕ್ಸ್ಟು ಇದು
I
show ಯಾಕ್ರಿ ಹಂಗೆ ಬೈಬಾರ್ದು,
ಬೈದ್ನ ಹ್ಞೂ ಎದುರಿಸಿದ್ದು.
ಥೂ ಅಂತೀಯ. ಹಂಗಾದ್ರೆ ಇದು ಬಂದ್ಬಿಟ್ಟು ಇದೇನಂತಾರೆ ಇದಕ್ಕೆ?
ಐ ಬದ್ಮಾಶ್. ಟೈಡ್.
ಅಲ್ಲವ, ನಿರ್ಮಾ ಪುಡಿ, ನಿರ್ಮಾ ಪುಡಿ.
ಬಟ್ಟೆ ವಾಶ್, ಬಟ್ಟೆ ವಾಶ್ ನಿರ್ಮಾ ಅದು ಬೇರೆ, ನಿರ್ಮಾ ಅದು ಹೆಸರೇ ನಿರ್ಮಾ ಪೌಡ್ರ್ ಇದು.
ಅದೇ
ಇದು ಇದು ಏನು ಬಟ್ಟೆ ತೊಳೆಯೋದು ಪೌಡ್ರ್,
ಬಟ್ಟೆ ತೊಳೆ ಪೌಡ್ರು, ಟೈಡ್ ಟೈಡ್ ಅಂತಾರೆ, ಟೈಡ್. ನೆಕ್ಸ್ಟು ಖಾಲಿ.
ಟೈಡ್ ಪೌಡ್ರ್ ಅಷ್ಟೇ, ಇನ್ನೇನಿಲ್ಲ ಖಾಲಿ.
ನೋಡಿ ಇಷ್ಟು ತಗೊಂಡ್ವಿ. ಗುಂಡು ಯಾಕೆ ಹೇಳು? ಸೊ ಇಷ್ಟು ತಗೊಂಡ್ವಿ.
ವಾಷಿಂಗ್ ಪೌಡರ್ ಟೈಡ್ ಇದು, ಅದು ನಿರ್ಮಾ ಅಂದರೆ ಅದೇ ಈಗ ಟೈಡ್ ಅಂತ ಹೆಂಗಿದೆ ಹೆಸರು, ಆ ಥರ ಅದು ನಿರ್ಮಾ ಹೆಸರು.
ಇಷ್ಟು ತಗೊಂಡೀವಿ. ಮತ್ತು ಅಮ್ಮನ ಮನೇಲಿ ಒಂದು ಸ್ವಲ್ಪ ರೇಷನ್ ಮಾಡಿದ್ವಿ. ಟೋಟಲ್ ಇದು ಮತ್ತು ಅದು ಎರಡು ಸೇರಿ 6,000ಕ್ಕೆ ಇನ್ನೂ ಎಷ್ಟು ಕಮ್ಮಿ ಇತ್ತು? ಸೇರಿ 6,000.
ಸರಿ ಸರಿ.
ನಮ್ದು ಎಷ್ಟಾಯಿತು ಅಂದರೆ ಇದಿಷ್ಟಕ್ಕೆ 4,350, 370 ಆಗಿದೆ. ನಮ್ಮಮ್ಮವ್ರದ್ದು ಎಷ್ಟು ಆಗಿದೆ ಟೋಟಲ್ ಇಬ್ಬರು ಸೇರಿ 6,000 ಆಗಿದೆ. 6,000 ಒಳಗಡೆ ಆಗಿದೆ. ಸೊ ಹೀಗಿತ್ತು ಇವತ್ತಿನ ಬ್ಲಾಗ್, ಇವತ್ತಿನ ವಿಡಿಯೋ. ಸೊ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡತ್ತೀನಿ. So love you, bye, good night ಎಲ್ರಿಗೂ.
ನಮಗಿದು ಭಾಳ ಇಷ್ಟ, ಸಣ್ಣಕ್ಕಿಂದನೂ ಇಷ್ಟ, ಇವಾಗೂ ಇಷ್ಟ ನಮಗೂ.
ಇದು ನಾವು ಗಟ್ಟಿ ಮಿಠಾಯಿ ಅಂತೀವಿ, ಚಿಕ್ಕಿ.
ಚಕ್ಕಿ.
ಗಟ್ಟಿ ಮಿಠಾಯಿ.
ನಿಮ್ಮ ಕಡೆ ಇದಕ್ಕೆ ಏನಂತ ಅಂತ ಕಮೆಂಟ್ ಮಾಡಿರಿ. ಬೆಲ್ಲ ಮತ್ತು ಶೇಂಗಾ ಎರಡು ಮಿಕ್ಸ್ ಮಾಡಿ ಮಾಡ್ತಾರೆ.
ಇವಾಗ ಒಂದು ಸ್ವಲ್ಪ ಕಡೆ ಹೆಂಗಿದ್ದಾವೆ, ಅವು ತುಂಬ ಗಟ್ಟಿ ಇರ್ತವೆ. ನಾವು ಚಿಕ್ಕ ಹುಡುಗರಿದ್ದಾಗ, 6th standard ಇದ್ದಾಗ ಬಿಲ್ಲೆ ಬರೋವು, 4 4 4 4, 8 8 ಬಿಲ್ಲೆ.